ಸಾಹಿತ್ಯದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ ನಮ್ಮ ಸಂಕನಾಳದ ಗುರುಲಿಂಗ ಮಾಸ್ತರ್ ಅವರು ಬಹಳ ಅದ್ಭುತವಾಗಿ ಎಲ್ಲ ಕಲಾವಿದರನ್ನ ಕುರಿತು ಹಾಗೂ ನಮ್ಮನ್ನ ಕುರಿತು ಬಹಳ ಒಳ್ಳೆಯ ರೀತಿ ಒಂದು ಹಿತನುಡಿಗಳನ್ನು ಆಡಿದರು. ನಾ ಇಲ್ಲಿ ಒಂದು ನನ್ನ ಮನಸ್ಸಾಕ್ಷಿಯಿಂದ ಹೇಳಕ್ಕೆ ಇಷ್ಟಪಡೋದು ಏನಪ್ಪಾ ಅಂತಂದ್ರೆ, ಬರೇ 2-3 ದಿನದೊಳಗೆ 300-400 ಕಿಲೋಮೀಟರ್ ದೂರ ಇರ್ತಕ್ಕಂಥ ಕಲಾವಿದರಿಗೆ ನಿನ್ನೆ ಸಾಯಂಕಾಲ ತನಕ ನಮ್ಮ ಸೋಮಣ್ಣಗದು ಫೋನ್ ಮಾಡಿನ್ಯ. ಅವ್ರಿಗೆ 300-400-400 ಕಿಲೋಮೀಟರ್ ಬಸವನ ಬಾಗೇವಾಡಿ ತಾಲೂಕದಿಂದ ಬರೇ ಒಂದು ಫೋನ್ ಕಾಲ್ ಮೇಲೆ ನಮ್ಮ ಶಿವರಾಜ್ ಸರ್ ಅವರು ಅಂದ್ರು, ಎಲ್ಲಿ ಸತ್ಸಂಗದ ನಮ್ಮ ಒಂದು ಸೇವಾ ಅದ ನೋಡು, ಆ ಮನಸ್ಸು ಎಲ್ಲಿ ಹೊಂದ್ಕೋತದ ನೋಡು, ಅದು ಬರೇ ಸೂತಿ ಮುಟ್ರೆ ಬರ್ತಕ್ಕಂಥ ಮಾತನ್ನ ನಮ್ಮ ಶಿವರಾಜ್ ಸರ್ ಅವ್ರು ಹೇಳಿದ್ರು. ನಮ್ಮ ಗುರುಲಿಂಗ್ ಸರ್ ಅವರು ಬಹಳ ಒಂದು ಈ ಸತ್ಸಂಗದ ಮಾರ್ಗದೊಳಗೆ ಈ ಧರ್ಮವನ್ನ ಎಲ್ಲ ನಾವು ಬೆಳೆಸ್ತೋಗಿ ಧರ್ಮವಂತರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಬಹಳ ಚಂದ ಇಲ್ಲಿವರೆಗೆ ಹೇಳ್ತಕ್ಕಂಥ ನಮ್ಮ ಸಂಕನಾಳದ ಗುರುಲಿಂಗ್ ಸರ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿ ನನ್ನ ಕರೆಗೆ ಒಂದು ಹೋಗೊಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಹಾಲಮತದ ಹಿರಿಯ ಕಲಾವಂತರಿಗೂ, ಆತ್ಮೀಯ ಸ್ನೇಹಿತರಿಗೂ ಹಾಗೂ ನನ್ನ ಗುರುಗಳಿಗೂ, ನಮ್ಮ ಹೈಸ್ಕೂಲ್ ಶಾಲೆಯ ಪ್ರೊಫೆಸರ್ ಆಗಿರ್ತಕ್ಕಂಥ ಉಮದಿ ಉಮೇಶ್ ಸರ್ ಅವರಿಗೂ, ಅವರಿವರ ಎನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಂತರಿಗೂ ನನ್ನ ತುಂಬ ಹೃದಯದ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಉಮೇಶ್ ಸರ್ ಅವರ, ನೀವೊಂದೆರಡು ಮಾತು, ಒಂದೆರಡು ಮಾತು.